Dharwad Karnataka Samata Sena ವತಿಯಿಂದ ಬೀದಿ ಬದಿ ವ್ಯಾಪಾರಸ್ಥರ ಹೋರಾಟ ಎರಡನೇ ದಿನಕ್ಕೆ ಕಾಲಿಟ್ಟಿತ್ತು. ಅಲ್ಲಿ ಜೀವನ ಕಟ್ಟಿಕೊಂಡು ವ್ಯಾಪಾರ ಮಾಡುವ ಬೀದಿ ಬದಿ ವ್ಯಾಪಾರಸ್ಥರಿಗೆ ಎಲ್ಲಿಲ್ಲದ ಆಕ್ರೋಶ ಎದ್ದು ಕಾಣುತ್ತಿತ್ತು. ವಿಪರ್ಯಾಸ ಅಂದರೆ ಇದೇ ನೋಡಿ. ಅಲ್ಲಿ ಮೇಯರ್ ಮತ್ತು ಹುಬ್ಬಳ್ಳಿ ಧಾರವಾಡ ಆಯುಕ್ತರು ಎದುರಲ್ಲಿಯೇ ವಲಯ ಕಚೇರಿ 2ಕ್ಕೆ ಬೀಗ ಹಾಕಲು ಮುಂದಾದ ಪ್ರತಿಭಟನಾಕಾರರು ಕೆಲವು ಹೊತ್ತುಗಳ ಕಾಲ ಆಯುಕ್ತರೊಂದಿಗೆ ತಮ್ಮ ಪರಿಸ್ಥಿತಿಯನ್ನು ಹೇಳಿಕೊಂಡರು. ಅದಕ್ಕೆ ಸ್ಪಂದಿಸಿದ ಆಯುಕ್ತರು ಮತ್ತು ಮಹಾಪೌರರು, ಸಿಬ್ಬಂದಿ ವರ್ಗದವರು.
ವೀಕ್ಷಣೆ ಮಾಡೋಕೆ ಅಂತ ಸೂಪರ್ ಮಾರ್ಕೆಟ್ ಕಡೆಗೆ ಹೊರಟರು. ಅಲ್ಲಿ ಇರುವ ಸಮಸ್ಯೆಗಳನ್ನು ವೀಕ್ಷಣೆ ಮಾಡಿದ ನಂತರ ಪ್ರತಿಭಟನಾಕಾರರಿಗೆ ಭರವಸೆಯ ನೀಡುವ ಮೂಲಕ ಸಾಂತ್ವನ ಹೇಳಿದರು.
ಇಲ್ಲ, ಆಕ್ಚುಲಿ ಬೀದಿ ಬದಿ ವ್ಯಾಪಾರಸ್ಥರ ಪರಿಸ್ಥಿತಿಯನ್ನ ನಾವು ಇವತ್ತು ಕಣ್ಣಾರೆ ನೋಡಿದ್ವಿ. ಇದಕ್ಕಿಂತ ಮುಂಚೆನೂ ನಾವು ನೋಡ್ಕೋತ ಬರ್ತಾ ಇದ್ವಿ. ಬಟ್ ಏನಾಗ್ತಿತ್ತು ಇಲ್ಲಿ ನೀವು ನೋಡಿರ್ಬೋದು, ಯಾಕಂದ್ರೆ ನಿಮ್ಮ ಒಂದು ಸುದ್ದಿವಾಹಿನಿ ಮೂಲಕನ ನಮಗೂ ಎಲ್ಲ ಗೊತ್ತಾಗಿತ್ತು. ಇಲ್ಲೇ ನಾವು ಈ ನಿಲ್ಲುವಂತ ಪರಿಸ್ಥಿತಿನೂ ಇದ್ದಿದ್ದಿಲ್ಲ ಒಂದ್ 5-6 ವರ್ಷದ ಹಿಂದ್ಗಡೆ ನೋಡಿದ್ರೆ. ಯಾಕಂದ್ರೆ ಸಾಕಷ್ಟು ನೀರು, ರೊಜ್ಜು ಎಲ್ಲ ಇತ್ತು, ಮಣ್ಣಿತ್ತು ಇಲ್ಲಿ. ಆಮೇಲೆ ಎಲ್ಲರೂ ರೋಡ್ ಹತ್ರ ಅವರು ವ್ಯಾಪಾರವನ್ನ ಮಾಡ್ತಾ ಇದ್ರು. ಏನಾಗ್ತಿತ್ತು, ಇಲ್ಲ ಸ್ವಲ್ಪ ಜನ ಕುಂದಿರ್ತಿದ್ರು, ರೋಡ್ ಹತ್ರ ಒಂದ್ ಸ್ವಲ್ಪ ಜನ ಕುಂದಿರ್ತಿದ್ರು, ಯಾರ ಮೇಲ್ ಬಂದವ್ರಲ್ಲೇ ಮೇಲೇನ ತಗೊಂಡು ಹೋಗ್ಬಿಡ್ತಿದ್ರು. ಇಲ್ಲಿ ಅವ್ರಿಗೆ ಬೆಳಗ್ಗೆಯಿಂದ ಸಾಯಂಕಾಲ ಮಟ್ಟ ಕುಂತ್ರು ವ್ಯಾಪಾರ ಆಗ್ತಿದ್ದಿಲ್ಲ. ಅದನ್ನ ಅರ್ಥ ನಮ್ಮ ಶಾಸಕರು ಏನ್ ಮಾಡಿದ್ರು, ಇಲ್ಲ ನಾವ್ ಇಲ್ಲೆಲ್ಲರಿಗೂ ಅವರಿಗೆ ಒಂದು ಪೇವರ್ಸದ ವ್ಯವಸ್ಥೆ ಆಗ್ಲಿ ಅಥವಾ ಒಂದು ನಮಗ ರೋಡಿನ ವ್ಯವಸ್ಥೆ ಆಗ್ಲಿ, ನಾವು ಸಿಸಿ ರೋಡನ್ನ ಮಾಡಿ ಕೊಡೋಣ. ಮತ್ತೆ ಅಲ್ಲಿ ಯಾರು ವ್ಯಾಪಾರಸ್ಥರು ಇದಾರ ಅವರೆಲ್ಲರೂ ಒಂದೇ ಕಡೆ ಕೂಡ್ಲಿ, ಎಲ್ಲರಿಗೂ ವ್ಯಾಪಾರ ಆಗ್ಲಿ, ಎಲ್ಲರಿಗೂ ಈಕ್ವಲ್ ಆಗಿ ಆಗ್ಲಿ ಅನ್ನೋ ಒಂದು ದೃಷ್ಟಿಯಿಂದ ನಾವೇನ್ ಮಾಡಿದ್ವಿ, ಇಲ್ಲಿದ್ದವ್ರಿಗೆ ಎಲ್ಲರಿಗೂ ನಾವು ಶಿಫ್ಟ್ ಮಾಡಿ ಎಲ್ಲ ಇಲ್ಲಿ ಪೇವರ್ಸ್ ಅನ್ನ ಅಳವಡಿಸಿ ಕೊಟ್ವಿ. ಮತ್ತೆ ಅವ್ರಿಗೆ ಟಾಯ್ಲೆಟ್ ಅನ್ನ ಮಾಡಿ ಕೊಟ್ವಿ, ಮತ್ತೆ ಅಲ್ಲಿ ಸಿಸಿ ರೋಡ್ ಅನ್ನ ಮಾಡಿ ಕೊಟ್ವಿ, ಎಂಟ್ರೆನ್ಸಿಗೆ ಸಾಕಷ್ಟು ಅನುಕೂಲ ಮಾಡಿಕೊಟ್ವಿ. ಮತ್ತೆ ಅಲ್ಲೆಲ್ಲ ಬಟ್ಟೆ ವ್ಯಾಪಾರಸ್ಥ ಇದ್ರು, ಅವ್ರಿಗೂ ಎಲ್ಲ ತೆಗೆದು ಅಲ್ಲೇ ಎಲ್ಲ ನೀಟಾಗಿ ಮಾಡ್ಕೊಟ್ವಿ. ಯಾಕಂತಂದ್ರ ಇಲ್ಲಿ ಮಳಿ ಬಂತಂತಂದ್ರ ಒಳಗೆ ಬರ್ಲಿಕ್ಕೆ ಆಗ್ತಿಲ್ಲ, ಅಷ್ಟು ರಾಡಿ ಇರ್ತಿತ್ತು. ಈಗ ಇಲ್ಲಿ ನಿಲ್ಲಿಕ್ಕೆ ಮಾಡ್ಲಿಕ್ಕೆ ಅನುಕೂಲ ಆಗೈತಿ. ಬಟ್ ಅವ್ರದ್ದು ಒಂದು ಬೇಡಿಕೆ ಏನಂತಂದ್ರ, ಚಳಿ ಬಂತು, ಬಿಸಿಲು ಬಂತು, ಮಳಿ ಬಂತು, ನಮ್ಗ ಮೇಲೆ ಒಂದು ಛತ್ತಿಲ್ಲ, ನಮ್ಗ ಮೇಲ್ಛಾವಣಿ ಇಲ್ಲ ಅಂತಂತ ಹೇಳಿ ಅವರು ನಿನ್ನೆಯಿಂದ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವ್ರದ್ದು ನಿಜ, ಯಾಕಂದ್ರೆ ಮಳೆ ಕಂಟಿನ್ಯೂಸ್ ಆಗಿ ಈಗಂತೂ ಒಂದ್ ವಾರ ಆತು ಮಳೆ ಭಾಳ ಆಗ್ತಿದ್ದಕ್ಕೆ ಅವ್ರದ್ದು ಕಾಯಿಪಲ್ಯ ಆಗ್ಲಿ ಎಲ್ಲ ಕೊಳತು ಹೊಂಟಾವು, ಹಣ್ಣುಗಳ ಕೊಳತು ಹೊಂಟಾವು, ಮತ್ತೆ ಅವರಿಗೂ ಇರ್ಲಿಕ್ಕೆ ಜಾಗ ಇಲ್ಲ. ಸೊ ಹಾಗಾಗಿ ಸಾಕಷ್ಟು ಜನ ಇಲ್ಲಿ ವ್ಯಾಪಾರಸ್ಥರಿದ್ದಾರೆ, ಬೀದಿ ಬದಿ ವ್ಯಾಪಾರಸ್ಥರು. ಹಾಗಾಗಿ ಅವರಿಗೆ ನಾವು ಎಲ್ಲರೂ ಸೇರಿ ನಾವು ಜಾಯಿಂಟ್ ಇನ್ಸ್ಪೆಕ್ಷನ್ ನಮ್ಮ ಕಮಿಷನರ್ ಆದಿಯಾಗಿ ಹಿಡ್ಕೊಂಡು, ಇಲ್ಲಿ ನಮ್ಮ ಅಧಿಕಾರಿಗಳು ಹಿಡ್ಕೊಂಡು, ನಮ್ಮ ಪೊಲೀಸರವರು ಅಧಿಕಾರಿಗಳನ್ನ ಹಿಡ್ಕೊಂಡು ಎಲ್ಲರೂ ನಾವು ಇಲ್ಲಿ ಸೇರ್ಕೊಂಡು, ಮತ್ತು ಅವರೆಲ್ಲ ವ್ಯಾಪಾರಸ್ಥರ ಸಂಘದವ್ರು ಇದ್ದಾರೆ, ಅವ್ರ ಪದಾಧಿಕಾರಿಗಳು, ಅವ್ರ ಜೊತೆ ಕೂತ್ಕೊಂಡು ಮಾತಾಡಿ ಅವರಿಗೆ ನಾವೀಗ ಒಂದು ಟೆಂಪ್ರರಿ ಆಗಿ ಇಲ್ಲೇ ನಮ್ಮ ಮಹಾನಗರ ಪಾಲಿಕೆಯಿಂದ ನಾವು ಒಂದು ಮೇಲ್ಛಾವಣಿ ವ್ಯವಸ್ಥೆಯನ್ನು ಮಾಡುವಂಥದ್ದು ಮಾಡಿದ್ದೀವಿ. ಮತ್ತು ಸಾಕಷ್ಟು ಜನ ಹೆಣ್ಮಕ್ಳು ಇಲ್ಲೇ ವ್ಯಾಪಾರಕ್ಕೆ ಕುತ್ಕೊಳ್ಳೋರಿದ್ದಾರೆ. ಹಂಗಾಗಿ ಅವರಿಗೆ ಶೌಚಾಲಯದ ವ್ಯವಸ್ಥೆ ಬೇಕಂತ ಹೇಳಿದ್ರು. ಅದಕ್ಕೆ ಹೆಣ್ಮಕ್ಳಿಗಾಗೇನೆ ನಾವು ಪಿಂಕ್ ಶೌಚಾಲಯವನ್ನು ಮಾಡುವಂಥ ವ್ಯವಸ್ಥೆ ಮಾಡ್ತೇವೆ. ಅಷ್ಟೀಗ ನಾವು ಸದ್ಯ ಮಟ್ಟಿಗೆ ಅವರಿಗೆ ಒಂದು ಅನುಕೂಲವನ್ನು ಮಾಡಿಕೊಡ್ತೇವೆ. ಯಾಕಂದ್ರೆ ಬೇರೆ ಕಡೆ ಎಲ್ಲ ಊರುಗಳಲ್ಲಿ ಮಾರ್ಕೆಟ್ಗಳು ಚೆನ್ನಾಗಾಗಿದಾವೆ. ಬಟ್ ಆ್ಯಕ್ಚುಲಿ ನಾವು ಒಂದು ಇದನ್ನ ಸಿಸ್ಟಮ್ಯಾಟಿಕ್ ಆಗಿ ಮಾಡಬೇಕು ಅಂತಂತ ಹೇಳಿ ಒಂದು DPR ಅನ್ನ ರೆಡಿ ಮಾಡಿದ್ವಿ ನಾವು, 10 ಕೋಟಿ DPR. ಅದನ್ನು ಸರ್ಕಾರಕ್ಕೆ ಕಳಿಸೇವಿ. ನಾವು ಇವ್ರ ಪರವಾಗಿ ಸರ್ಕಾರಕ್ಕೆ ನಾವು ಒಂದು ಮನವಿಯನ್ನ ಕೊಡ್ತೇವೆ, ನಾವು ಒಂದು ಪತ್ರವನ್ನ ಕಳಿಸ್ತೇವಿ. ಮತ್ತೆ ಯಾವಾಗ ನಾವು ನಿಯೋಗನ ತೆಗೆದುಕೊಂಡು ಹೋಗ್ತೇವೆ ಅವಾಗ ಇವ್ರ ಬಗ್ಗೆನೂ ನಾನು ಮಾತಾಡ್ತೇನೆ ಎಲ್ಲ ಸದಸ್ಯರ ಜೊತೆ.
ಇವತ್ತು ನಿನ್ನೆ ದಿವಸ ಒಂದು ಹೋರಾಟ ಆಯ್ತು, ಇವತ್ತು ಹೋರಾಟ ಆಯ್ತು. ಹೋರಾಟದಲ್ಲಿ ಮಹಾಪೌರರು ಬಂದಿದ್ರು, ಆಮೇಲೆ ಅದೇ ರೀತಿಯಲ್ಲಿ ಕಾರ್ಪೊರೇಷನ್ ಕಮಿಷನರ್ ಸಾಹೇಬರು ಬಂದಿದ್ರು, ವಿರೋಧ ಪಕ್ಷದ ನಾಯಕರು ಬಂದಿದ್ರು. ಇವರು ಎಲ್ಲಾರು ಜೊತೆಗೆ ಸೇರ್ಕೊಂಡು ಮಾತುಕತೆ ಆಯ್ತು. ಮಾರ್ಕೆಟ್ ಇಂದ ಒಂದು ಇತ್ಯರ್ಥ ಮಾಡಿದ್ದಾರೆ. ಏನಂದ್ರೆ ನಮ್ಮ ಮೇಲೆ ಛಾವಣಿ ಬೇಕಾಗಿತ್ತು. ಮೇಲೆ ಛಾವಣಿಯನ್ನ ಇಮಿಡಿಯೇಟ್ಲಿ 15 ದಿವಸದಲ್ಲಿ ಅವ್ರು ಮಾಡಿ ಕೊಡ್ತೇನೆ ಅಂದಿದ್ದಾರೆ. 15 ದಿವಸದಲ್ಲಿ ಅವ್ರು ಮಾಡಿ ಕೊಡದೇ ಇದ್ದಾರೆ ಈ ಸರಿ ಉಗ್ರ ಹೋರಾಟವನ್ನು ಮಾಡ್ತೀವಿ, ಆಫೀಸನ್ನು ಲಾಕ್ ಮಾಡ್ತೀವಿ, ಕಾರ್ಪೊರೇಷನ್ ಜುಲೈ 2 ನ ಲಾಕ್ ಮಾಡ್ತೀವಿ, ಮಾಡಿ ಕೆಲಸ ಬಂದ್ ಮಾಡಿ ಪ್ರತಿಭಟನೆ ಮಾಡ್ತೀವಿ. ಬರೀ ಹೆಸರು ಪ್ರತಿಭಟನೆ ಅಲ್ಲ, 15 ದಿವಸದಾಗ ಏನೋ ಒಂದು ವಿಶ್ವಾಸ ಇಟ್ಕೊಂಡು ಮೇಯರ್ ಅವರು ಆಮೇಲೆ ಕಮಿಷನರ್ ಅವರು ಒಂದು ವಿಶ್ವಾಸ ಇಟ್ಟು ಒಂದು ಮಾತನ್ನು ಹೇಳಿದಾರ. ನಾನು ಇದನ್ನು ಯಾವುದೇ ಕಾರಣಕ್ಕೂ ನಾಳಿಂದ ಇಲ್ಲಿ ಇರುವಂಥ ಇಂಜಿನಿಯರ್ಸ್ಗಳನ್ನು ಕಳಿಸಿ ಇದನ್ನು ಪೂರ ಮ್ಯಾಪ್ ಮಾಡಿಸಿ ಇಮಿಡಿಯೇಟ್ಲಿನೇ ನಾನು ಇದನ್ನ ಮೇಲ್ಛಾವಣಿಯನ್ನು ಮಾಡಿಕೊಡ್ತೀನಿ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಅಕಸ್ಮಾತ್ತಾಗಿ 8 ದಿವಸದಲ್ಲಿ ಇದನ್ನು ಮೇಲ್ಛಾವಣಿ ಬಗ್ಗೆ ತಯಾರು ಮಾಡಲಿಲ್ಲ ಅಂದರೆ 15 ದಿವಸ ಅವ್ರಿಗೆ ಟೈಮು ಕೆಲಸ ಮಾಡಲಿಕ್ಕೆ ಬೇಕು. 8 ದಿವಸದಲ್ಲಿ ಇದನ್ನು ಮ್ಯಾಪ್ ಮಾಡಿ ಪೂರ ತಯಾರು ಮಾಡಿಕೊಳ್ಳಿಕ್ಕೆ 8 ದಿವಸದಲ್ಲಿ ಬೇಕು. ನಾವು 7 ದಿವಸ ಗಡನ ಸಮತಾ ಸೇನೆ ವತಿಯಿಂದ 7 ದಿವಸ ಗಡುವನ್ನು ಕೊಟ್ಟಿದ್ವಿ. ಆ ಗಡುವನ್ನು ತಪ್ಪಿಸಿ 15 ದಿವಸ ಟೈಮನ್ನು ಇಲ್ಲಿ ಇರುವಂಥ ಕಾರ್ಪೊರೇಷನ್ ಕಮಿಷನರು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಕಮಿಷನರ್ 15 ದಿವಸ ಟೈಮ್ ತೊಗೊಂಡ್ರೆ 15 ದಿವಸದಾಗ ಅದನ್ನು ಆಗದೇ ಇದ್ದರೆ ಹೋರಾಟ ಮಾಡ್ತೀವಿ. ಹೋರಾಟ ಒಂದೇ ಅಲ್ಲ, ಅದರಿಂದ ಒಂದು ಸತ್ಯಾಗ್ರಹವನ್ನು ಇಲ್ಲೇ ನಾವು ಮಾರ್ಕೆಟ್ನಲ್ಲಿ ಹಾಕಿ ಟೆಂಟ್ ಹೊಡೆದು ನಿರಂತರವಾಗಿ ರಾತ್ರಿ ಆಗಲಿ ಹೋರಾಟಕ್ಕೆ ಸಮತಾ ಸೇನಾ ಬೀದಿಗೆ ಇಳಿತೈತೆ ಅನ್ನೋದನ್ನ ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ. ನನ್ನ ಹೆಸರು ದಿವಾನ್ ಬಳ್ಳಾರಿ ಅಂತ. ನಾನು ಸಮತಾ ಸೇನಾ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಬೀದಿ ಬದಿ ವ್ಯಾಪಾರಸ್ಥರ ಜೊತೆಗೆ ನಾವು ನಿರಂತರವಾಗಿ ಒಂದು 15 ವರ್ಷದಿಂದ ಕೃಷ್ಣ ಗುಂಬಗಳವರು, ದಿವಾನ್ ಬಳ್ಳಾರಿ ಅವರು, ಆಮೇಲೆ ಅಜ್ಮತ್ ಖಾನ್ ಪಠಾಣ್ ಅವರು, ನಿಸಾರ್ ಅವರು, ಮತ್ತು ಆಮೇಲೆ ಅಶ್ಫಾಕ್ ಅವರು, ಇಲ್ಲಿ ಇರುವಂಥ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಸೇರ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ ಜಯ ಸಿಗಲಿ. ಇದರ ಜೊತೆಗೆ ನಮ್ಮ ಜೊತೆಗೆ ಸೇರಿರುವಂಥ ಮೀಡಿಯಾ ಮಿತ್ರರು ನೀವು ಎಲ್ಲರಿಗೂ ಇದನ್ನು ಗಮನಕ್ಕೆ ತರ್ರಿ, ನಿಮ್ಮಿಂದ ಎಲ್ಲರೂ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಾ.
Kranti Samachar, Dharwad.